Guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಬುಧವಾರ. ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಬಿರಿಯಾನಿ ಮಾಡ್ತಾಯಿತ್ತು ನಮ್ಮಮ್ಮ.
ಬಿರಿಯಾನಿ ಅಲ್ಲ ಕಣೆ,
ಕುಷ್ಕ ಮತ್ತು ಕುಷ್ಕ ಮತ್ತು ಅದೇನೋ ಫ್ರೈ ಮಾಡುತ್ತಂತೆ. ಬನ್ನಿ, ಆ ರೆಸಿಪಿನ ತೋರಿಸ್ತೀನಿ. ಇವತ್ತು ಕುಷ್ಕ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ನಮ್ಮ ಕುಷ್ಕ ಮಾಡೋ ರೆಸಿಪಿ ತೋರಿಸ್ತಾರೆ, ನೋಡ್ಕೊಳ್ಳಿ ಗೈಸ್.
ಒಂದೆರಡು ಇಂಚಷ್ಟು ಶುಂಠಿ ಪೇಸ್ಟ್ ಮಾಡ್ಕೊಳ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಅಲ್ಲಿ ಮೇಲಿತ್ತು.
ಅದು ಇದಕ್ಕೆಲ್ಲ ಬೇಕಲ್ಲ, ಫ್ರೈಗೆಲ್ಲ ಬೇಕಲ್ಲ. ನೋಡೊಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಎರಡು ಲೋಟ ಅಕ್ಕಿ, ಅಕ್ಕಿಗೆ ಒಂದು ಅರ್ಧ ಕೆ ಜಿ ಅಕ್ಕಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು, ಇನ್ನಿದ್ದಿದ್ದೆಲ್ಲ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡಿಯಷ್ಟು ಪುದೀನ, ಒಂದು ಎರಡು ಗೆಡ್ಡೆ ಈರುಳ್ಳಿ, ಒಂದು ಎರಡು ಟೊಮೊಟೊ. ಈ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಬೇಕು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಇದಕ್ಕಿನ್ನ ಸ್ಪೈಸಸ್ ಎಲ್ಲ ಹಾಕೊಬೇಕು ಎಣ್ಣೆ ಬಿಟ್ಟು. ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ.
ಹ್ಞೂ ಗೈಸ್, ಇದನ್ನೆಲ್ಲ ನಾವು ಅಪ್ಪ ತಿನ್ನಲ್ಲ. ಇವತ್ತೆಲ್ಲೋ ಜಾತ್ರೆ ಐತೆ, ನಮ್ಮ ಅಪ್ಪ ಹೋಗ್ತಾರೆ, ಅದಕ್ಕೆ ನಮಗೆ ಇವತ್ತು ಬಿರಿಯಾನಿ. ರೈಸ್ ನೋಡಿ, ಎರಡು ಲೋಟ ಅಕ್ಕಿ, ಸೋನಾ ಮಸೂರಿ,
ಇವು ಎರಡು ಲೋಟ ಅಕ್ಕಿ, ಒಂದು ಅರ್ಧ
ಅರ್ಧ ಲೋಟ.
ಬಾಸುಮತಿ, ಒಂದು ಅರ್ಧ ಲೋಟ,
ನೋಡಿ ಅಕ್ಕಿ ಎಷ್ಟೆಷ್ಟು ದಪ್ಪ ಅವೆ. ಹ್ಞೂ
ಎರಡೂವರೆ ಲೋಟ ಅಕ್ಕಿ, ಎರಡು ಲೋಟ ಸೋನಾ ಮಸೂರಿ ಬುಲೆಟ್ ರೈಸು,
ಅರ್ಧ ಲೋಟ
ಅರ್ಧ ಲೋಟ
ಬಾಸುಮತಿ ಅಕ್ಕಿ. ಅದೆಂಥದ್ದು?
ಬಾಸುಮತಿ.
ಹ್ಞೂ
ಗ್ಯಾಸ್ ಹಚ್ಕೊಂಡು ದಬ್ರಿ ಇಟ್ಕೊಂಡಿದ್ದೀನಿ, ಬಿರಿಯಾನಿ ದಬ್ರಿ.
ಇದು
ಬಿರಿಯಾನಿ ಮಾಡೋದೇ ದಬ್ರಿ ಅದು. ಇವಾಗ ಒಂದು ಐದು ಸ್ಪೂನಷ್ಟು ಎಣ್ಣೆ, ಒಂದು ಅಳತೆ ಪ್ರಕಾರ ನಾವೆಷ್ಟು ಬಿರಿಯಾನಿ ಮಾಡ್ಕೊತೀವೋ ಎರಡು ಲೋಟಕ್ಕೆ
ಬಿರಿಯಾನಿ ಯಾವುದೇ ಅನ್ನ ಆಗಲಿ, ನಾವು ತಿಂಡಿ ಪಂಡಿ ಅಂತಂದರೆ ಒಂದ್ಸರಿ ಎಣ್ಣೆ ಎಣ್ಣೆ ಥರ ಇದ್ರೆ ಚೆನ್ನಾಗಿರುತ್ತೆ. ಅಗ್ಲಗ್ಲಾಗಿರುತ್ತೆ.
ಬಿರಿಯಾನಿ ಎಲ್ಲ ಕುಷ್ಕ ಬಿರಿಯಾನಿ ಥರನೇ ಕುಷ್ಕ, ಚಿಕನ್ ಹಾಕಲ್ಲ.
ಚಿಕನ್ ಹಾಕೋದು ಅಷ್ಟೇ.
ನಮಗೆ ಚಿಕನ್ ಹಾಕಿದ್ರೆ ಚಿಕನ್ನು ಟೇಸ್ಟ್ ಎಲ್ಲ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಹಾಕಿದ್ರೆ ಒಂಥರ ಬೆಳ್ಳಗಾಗುತ್ತೆ, ಆ ಟೇಸ್ಟು ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ನಾವು ಚಿಕನ್ ಹಾಕಲ್ಲ, ಹಾಗೆ ಮಾಡ್ಕೊತೀವಿ. ಚಿಕನ್ನು ಎಕ್ಸ್ಟ್ರಾ ಫ್ರೈ ಮಾಡ್ಕೊತೀವಿ, ಆ ಗೊಜ್ಜಿಗೆ ಹಾಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ.
ಇದು ಮಧ್ಯಾಹ್ನದ
ನೋಡಿ, ಇದು ಎಲ್ಲ ಸ್ಪೈಸಸ್ಸು ಏನೇನು ಗೊತ್ತಾ? ಮರಾಠಿ ಮೊಗ್ಗು, ಆಮೇಲೆ ಪಲಾವ್ ಎಲೆ, ಒಂದು ಏಲಕ್ಕಿ, ಒಂದು ಇದ್ರದ್ದು ಏನೋ ಸೋಂಪು ಸ್ವಲ್ಪ, ಆಮೇಲೆ ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ. ನೋಡ್ರಿ, ಎರಡು ಪೀಸು ಚಕ್ಕೆ, ಎರಡು ಪೀಸ್ ಚಕ್ಕೆ, ನಾಲ್ಕು ಲವಂಗ.
ಗೈಸ್, ಅದು ಬಾಯಿಗೆ ಸಿಕ್ಬಿಟ್ರೆ ತಿನ್ನೋದೇ ಬೇಡ ಅನ್ಸುತ್ತೆ.
ಆದ್ರೂ ಹಾಕ್ಬೇಕು ಕಣಮ್ಮ, ಟೇಸ್ಟ್ ಚೆನ್ನಾಗಿರುತ್ತೆ,
ಬಿಸಿ ನಡುವೆ ನಮ್ಮ ಮನೇಲಿ ಸೋಂಪನ್ನ ಹಾಕ್ತಾ ಇರೋದು.
ಚೆನ್ನಾಗಿರುತ್ತೆ. ಸೋಂಪು ಹಾಕಿದ್ರೆ ಸೋಂಪು ಹಾಕಿದ್ರೆ ಚೆನ್ನಾಗಿರಲ್ಲ, ನಾವು ಮಾಡೋ ಬಿರಿಯಾನಿ ಚೆನ್ನಾಗಿರುತ್ತೆ. ಆದರೂ ಅದು ಹಾಕಿದ್ರೆ ಟೇಸ್ಟ್ ಏನೋ ಅನ್ನೋ ಥರ. ಅದೆಲ್ಲ ಹಿಂಗೆ ಎಣ್ಣೆ ಒಳಗೆ ಅದ್ರ ಘಮ ಬಿಡೋವರೆಗೂ ಹಿಂಗೆ ಫ್ರೈ ಮಾಡಿಕೊಂಡು ನೋಡ್ರಿ, ಘಮ ಬಿಡ್ತೈತೆ, ಘಮ ಘಮ ಅಂತೈತೆ. ಹಾಂ ಹಾಂ, ಘಮ ಘಮ ಸುವಾಸನೆ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟು ಪದಾರ್ಥಗಳು: ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹಿಂಗೆ ಹಚ್ಚಿಟ್ಟಿದ್ದೀನಿ. ಅದೆಲ್ಲ ಹಚ್ಚಿಟ್ಟಿದ್ದು ನಾನು.
ಅದಕ್ಕಿವಾಗ ಹಸಿರು ಮೆಣಸಿನ್ಕಾಯಿ ಹಾಕೋಣ. ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಎಲ್ಲ ಹಿಂಗೆ ಡ್ರೈ ಮಾಡ್ಕೊಳಣ. ಅದು ಖಾರ ಎಲ್ಲ ಬಿಡಬೇಕಲ್ಲ. ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದಂಗೆ ದಡು ಬುಡು ಅಂತ ಸಿಡಿತದೆ. ಇವಾಗ ಈರುಳ್ಳಿ, ಎರಡು ಈರುಳ್ಳಿ, ಈರುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು,
ನಮ್ಮ ಮನೆ ಹತ್ರನೇ ಪುದೀನ ಹಾಕಿದ್ದೀನಿ.
ನಾವೆಲ್ಲ ನ್ಯಾಚುರಲ್ ಆಗೇ ತಿನ್ನೋದು, ನಾವೇ ಹಾಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳೋದು.
ಯಾವ ಕಲರ್ ಬಿರಿಯಾನಿ?
ಮಾಮೂಲಿ ರೈಸು, ಬಿರಿಯಾನಿ ರೈಸಿನ ಹೆಂಗಿರುತ್ತೆ?
ಯಾವ ಕಲರ್ ಇರುತ್ತೆ?
ಹಾಂ, ಬಿರಿಯಾನಿ ಯಾವ ಕಲರ್ ಇರ್ತತೆ? ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ತಾಳ್ಮೆಯಿಂದ. ಸುಮ್ಮನೆ ಅರ್ಧ ಬರ್ಧ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಹಸಿ ಹಸಿ ಸ್ಮೆಲ್ ಬರ್ತಾ ಇರ್ತತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ರುಬ್ಕೊಂಡಿದೀವಲ್ಲ, ಇದು ಅಷ್ಟು ಹಾಕ್ಬಾರ್ದು.
ನೋಡಿ ಗಾಯ್ಸ್, ಕಲರ್ ಚೇಂಜ್ ಆಗ್ತಾ ಈರುಳ್ಳಿ
ಎಲ್ಲ ಒಂಥರ ಕಂದು ಬಣ್ಣ ಬರೋ ತನಕ ಹಿಂಗೆ ಫ್ರೈ ಮಾಡಿಕೊಂಡು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡ್ಕೊಂಡು ಹಾಕೊಬೇಕು, ಚೆನ್ನಾಗಿರ್ತದೆ.
ಮನೆಯಲ್ಲೇ ಮಾಡಿಕೊಂಡಿರುವಂಥ
ಒಂದೇ ಒಂದು ನಮಗೆ ಎಷ್ಟು ಬೇಕೋ ಅಷ್ಟು, ನಾವು ಎರಡೂವರೆ ಲೋಟ ಅಕ್ಕಿ ಹಾಕಿದ್ದೀವಲ್ಲ, ಎಷ್ಟು ಬೇಕೋ ಅಷ್ಟು ಹಾಕೊಳೋದು.
ಒಂದು ಮೂರು ಸ್ಪೂನ್.
ಇವಾಗ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆಗಿನ ಒಂಚೂರು ಜಾಸ್ತಿನೇ ಹಾಕೊಳ್ರಿ. ನೋಡ್ರಿ, ಇಷ್ಟು ಅರಿಶಿನ.
ನಾವು ಅಡುಗೆ ಮಾಡ್ಬೇಕಾದ್ರೆ ಯಾವುದೇ ಥರದ ವಾಯ್ಸ್ ಓವರ್ ಎಲ್ಲ ಕೊಡೋಕ್ಕೋಗಲ್ಲ, ನಮ್ಮ ಅಮ್ಮನ ಮಾತೆ ಕೇಳಿಸ್ಕೊಬಿಡಿ.
ನ್ಯಾಚುರಲ್ ಆಗಿ ನಾವು ಹೆಂಗಿರ್ತೀವೋ ಅದೇ ತೋರಿಸ್ತೀವಿ, ನೀವು ಹಂಗೆ ಮಾಡ್ಕೊಳ್ಳಿ.
ಆಹಾ, ಬಿರಿಯಾನಿ ಸ್ಮೆಲ್ಲು ಹೆಂಗೆ ಬರ್ತೈತೆ, ಬಿರಿಯಾನಿ ಥರ ಇವಾಗಲೇ ಸ್ಮೆಲ್ ಬರ್ತೈತೆ. ಇವಾಗ ಟೊಮೊಟೊ ಹಾಕೋಣ.
ಗೈಸ್, ಈ ಪ್ಲೇಟು ಮೀಶೋದು, ಬೇಕು ಅಂದ್ರೆ ಹೇಳಿ ಲಿಂಕ್ ಕೊಡ್ತೀನಿ. ಎಷ್ಟು ರೂಪಾಯಿ ಹೇಳಮ್ಮ ಅದು?
ನೂರ ತೊಂಬತ್ತೈದು ರೂಪಾಯಿನೋ.
ನೂರ ತೊಂಬತ್ತೆರಡು ರೂಪಾಯಿ ಗೈಸ್. ನಿಮಗೆ ಎಷ್ಟಾಗಿದೆಯೋ ಗೊತ್ತಿಲ್ಲ.
ಈಗ
ಈಗ ಇದು ಫುಲ್ಲು
ಚೆನ್ನಾಗಿ ಪೇಸ್ಟ್ ಆಗಬೇಕು.
ಹಾಂ ಪೇಸ್ಟ್ ಆದಮೇಲೆ
ಅಷ್ಟೊತ್ತಿಗೆ ಒಂದು ಐದು ಲೋಟ ನೀರು ಕಾಯಕ್ಕೆ ಇಕ್ಕೋಣ. ಏನಕ್ಕೆ ಗೊತ್ತಾ, ಬೇಗ ರೈಸ್ ಆಗುತ್ತೆ, ಕಾಯಿಸ್ಬಿಟ್ಟು ಹಾಕುತ್ತೆ.
ನೋಡಿ ಗಾಯ್ಸ್,
ನೋಡಿ ಚೆನ್ನಾಗಿ ಪೇಸ್ಟ್ ಆಯ್ತು.
ನೋಡಿ ಆ ಕಡೆ ನೀರು ಕಾಯೋದಕ್ಕೆ ಇಟ್ಟುಕೊಂಡಿದೆ.
ಐದು ಲೋಟ ನೀರು ಕಾಯಕ್ಕೆ ಇಕ್ಕಿದ್ದೀನಿ. ಹ್ಞೂ
ಅಕ್ಕಿ ತಗೋಕೆ ಹೋಗಮ್ಮ.
ತೊಳ್ಕೊಂಡು ನೀರವ ತಾಯಿ, ಚೆನ್ನಾಗಿದು ಡ್ರೈ ಆಗಲಿ ಎಲ್ಲ, ಹಿಂಗೆ ಚೆನ್ನಾಗಿ ಎಣ್ಣೆ ಬಿಡ್ತತ್ತ, ಚೆನ್ನಾಗಿ ಪೇಸ್ಟ್ ಆಗಬೇಕು. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗೈತೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗೈತೆ. ಹಾ ಹಾ ಗಮ್ಮಂತತೆ.
ನಮ್ಮ ಅವ್ವನ ಮೂಸ್ ನೋಡೋದು ಗೈಸ್, ಸ್ಮೆಲ್ ನೋಡುತ್ತೆ ಸ್ಮೆಲ್.
ಏ ನಮ್ಮ ಅವ್ವ ಪವ್ವ ಅಂದರೆ ಬಾಯಿ ಸುಟ್ಟು ಕಳಿಸ್ಬಿಡ್ತೀನಿ ಮೂದೇವಿ.
ನಮ್ಮವ್ವ ನಿಮ್ಮವ್ವ ನಮ್ಮವ್ವನೇ ತಾನೇ ನೀನು. ಈಗ ಇದೇನು ಮಾಡೋದು?
ಇವಾಗ ಬಿರಿಯಾನಿ ಮಸಾಲ ಆಚಿ, ಅದನ್ನೇನು ಕಟ್ ಮಾಡಿದೆ, ಆಚಿ ಬಿರಿಯಾನಿ ಮಸಾಲ ಒಂದು ಪ್ಯಾಕೆಟ್ ಹನ್ನೆರಡು ರೂಪಾಯಿ. ಹನ್ನೆರಡು ಹತ್ತ ಮತ್ತು ಇನ್ನೊಂದು ಥರದಲ್ವಾ.
ಹತ್ತು
ಇವಾಗ ಇದನ್ನು ಹಾಕೋದು ನೋಡ್ರಿ, ಒಂದು ಪ್ಯಾಕೆಟು.
ಒಂದು ಪ್ಯಾಕೆಟ್
ಇವಾಗ ಹಿಂಗೆ ಫ್ರೈ ಮಾಡಬೇಕು. Wow, super colour. ಇನ್ನೊಂದು ಥರ ಬಿಟ್ಟು ಇವಳು ಯಾರೋ ಇನ್ನೊಂದು ದಿವ್ಸಕ್ಕಾಗೋದು.
ಗೈಸ್. ತೇಜು ಒಂಚೂರು ಪರವಾಗಿಲ್ಲ ಹೇಳ್ಕೊಬೋದು. ಆಚಿ ಬಿ ಸೂಪರ್ ಆಚಿ.
ಇವಾಗ ನೋಡ್ರಿ ಎರಡೂವರೆ ಲೋಟ ಅಕ್ಕಿ ತೊಳೆದಿಕ್ಕೊಂಡಿದ್ದೀನಲ್ಲ, ಇವಾಗ ಹಿಂಗೆ ಹಾಕ್ತಾಯಿದ್ದೀನಿ.
ಗೈಸ್, ನಾನೇನಾದರೂ ಈ ಥರ ಮಾಡ್ರೆ ಏನು ಮಾಡ್ತೀನಿ ಗೊತ್ತಾ? ನೀರು ಇದ್ಬಿಟ್ಟು ಅಕ್ಕಿ ಹಾಕ್ತೀನಿ.
ನೀರು ಇದು ಅಕ್ಕಿ ಹಾಕ್ಬಾರ್ದು, ಹಿಂಗೆ ಒಂದು ಸ್ವಲ್ಪ ಹಿಂಗೆ ಉರಿಬೇಕು, ಹುಡುಡಿಯಾಗಿ ಬರ್ತತೆ ಗೊತ್ತಾ? ನಿಂಗೆ ಮೂದೇವಿಗೆ ಗೊತ್ತಿದ್ರೆ ತಾನೆ.
ಹೈ ಹೌದು, ಮಾ ಹೊಟ್ಟೆ ಶೀತ ಐತೆ.
ಇನ್ನೇನು ಆಯ್ತಲ್ಲ,
ಇನ್ನು ಫ್ರೈ ಮಾಡ್ಬೇಕು ನೀನು.
ಎಷ್ಟೊತ್ತು ಉಬ್ಬಿರೋದೈತೆ ಹಾಕೋದು. ಫೋನ ಮಾತಾಡ್ಕೊಂಡು ಕೂತ್ಕೊಂಡು ಟೈಮ್ ಆಯಿತು. ಏನು ಮಾಡೋದು, ಒಂದೊಂದು ದಿವಸ ಒಂದೊಂದು ಥರ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕು ಗೊತ್ತಾ? ಇದರಲ್ಲಿ ಸ್ವಲ್ಪ ಹಾಕೊಂತೀನಿ, ಆದರೂ
ಉಪ್ಪು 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 ಒಂದು ಇಡೀ ಬೇಡವಾ?
ಹ್ಞೂ ಸ್ವಲ್ಪ ಹಾಕೋಬೇಕು. ಏ ಬೇಡ, ಉಪ್ಪು ಬಿರಿಯಾನಿ ಪೌಡ್ರಲ್ಲೇ ಉಪ್ಪಿರುತ್ತೆ. ಇವಾಗ ನೀರು ಕಾಯಕ್ಕೆ ಇಕ್ಕೊಂಡಿದ್ದೀವಲ್ಲ, ಈ ನೀರು ಕಾಯಕ್ಕೆ ಇಕ್ಕೊಂಡಿರೋದನ್ನ ಹಿಂಗೆ ಹಾಕೋಣ. ಎರಡೂವರೆ ಲೋಟ ಅಕ್ಕಿಗೆ ಐದು ಲೋಟ ನೀರು ಕಾಯಿಸಿ ಇಕ್ಕೊಂಡಿದ್ದೀನಿ.
ಗೈಸ್, ಇದು ಯಾವ ಕಲರ್ ಬರುತ್ತೆ ನಿಮಗೆ ಗೊತ್ತಾ? ನಮ್ಮಮ್ಮ ಯಾವ ಕಲರ್ ಬರುತ್ತಮ್ಮ? ರೆಡ್ ಕಲರ್ ಬರುತ್ತಾ?
ಬಿರಿಯಾನಿ ಯಾವ ಕಲರ್ ಇರುತ್ತೋ ಆ ಕಲರ್ ಬರುತ್ತೆ.
ಬಿರಿಯಾನಿ ಗ್ರೀನು, ವೈಟು, ರೆಡ್ಡು.
ನಾವು ಯಾವ ಥರ ಮಾಡ್ತೀವೋ ಬಿರಿಯಾನಿ ಮಾಮೂಲಿ ಅಂಗಡೀಲಿ ಹೆಂಗಿರುತ್ತೋ ಆ ಥರ ಬರುತ್ತೆ. ಈಗ ಇದಕ್ಕೆ ಬಾಯಿ ಮುಚ್ಚಬೇಕು, ನಿಮ್ಮ ಬಾಯಿ ಮುಚ್ಚಬೇಕು.
ಹೈ
ಇವಾಗ ಫ್ರೈ ಮಾಡ್ಕೊಳ್ಳೋಣ. ಈಗ ಹಿಂಗೆ ಬಾಯಿ ಮುಚ್ಚೋಣ, ಬೇಗ ಆಗಲಿ ಅಂತ. ನೋಡಿ, ನಾನು ಸ್ವಲ್ಪ ಅಕ್ಕಕ್ಕಿ ಥರ ಐತೆ.
ನೋಡಿ ಗೈಸ್,
ಎಷ್ಟೊತ್ತು ಹತ್ತು ನಿಮಿಷಕ್ಕೆ ಮಾಡ್ಕೊಂಬಿಡ್ಬೋದು ಕುಷ್ಕ.
ಇನ್ನು ಕುಂಬ್ರಕೋಬೇಕಲ್ವ?
ಹಿಂಗೆ ಇನ್ನು ಹಿಂಗೆ ಬಾಯಿ ಮುಚ್ಚಿಬಿಟ್ಟು ದಮ್ ಕಟ್ಬಿಡೋಣ. ನೋಡಿ, ಹಿಂಗೆ ಬಾಯಿ ಮುಚ್ಚಿಬಿಟ್ರೆ, ಬಾಯಿ ಮುಚ್ಚಿಬಿಟ್ಟು ಹಿಂಗೆ ಬಿಟ್ಬಿಟ್ರೆ ರೆಡಿ ಆಗುತ್ತೆ.
ಅದ್ರ ಮೇಲೆ ಇದನ್ನ
ಆಮೇಲೆ ತೋರಿಸ್ತೀವಿ. ಏನು ಬೇಡ ಬಿಡಮ್ಮ, ಇದೇ ತೂಕ ಐತಿ ಪ್ಲೇಟ್.
ಈಗ ಚಿಕನ್ ಫ್ರೈ ಮಾಡ್ತೈತೆ ನಮ್ಮಮ್ಮ.
ಬಾಣಲಿ ಕಾಯಕ್ಕೆ ಇಟ್ಕೊಂಡು ಒಂದು ಮೂರು ಸ್ಪೂನಷ್ಟು ಎಣ್ಣೆ, ಒಂದು ಅಂದಾಜು ಮೇಲೆ.
ನಮ್ಮಮ್ಮ ರೆಸಿಪಿ ತೋರಿಸುತ್ತೆ. ಇದು ಎರಡು
ನಾವೇನೇನು ತಿಂತೀವಿ ಅಂತ ನಾವು ಡೈಲಿ ರೊಟೀನ್ ತೋರಿಸ್ಬೇಕಲ್ಲ.
ಬಿರಿಯಾನಿ ರೆಡಿ ಆಗ್ತಾ ಇದೆ.
ಇದಕ್ಕಿವಾಗ
ರುಬ್ಕೊಂಡ್ರದ ಹಾಕೋದು.
ನೋಡಿ ಗೈಸ್, ಈ ಚಿಕನ್ನ ಜಾಸ್ತಿ ತಿನ್ನಬಾರ್ದು, ಜಾಸ್ತಿ ತಿಂದರೆ ಕಾಯಿಲೆ ಬರುತ್ತಂತೆ. ನೀವು ತಿನ್ನೋಕೆ ಹೋಗ್ಬಿಡ್ರಿ ಆಯಿತಾ?
ಈಗ ಇವಾಗ ರುಬ್ಬಿರ್ತೀವಲ್ಲ, ಇದಕ್ಕೆ ಆವಾಗಲೇ ರುಬ್ಬಕ್ಕೆ ಕಾಣಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ, ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ ರುಬ್ಬಿಕ್ಕೊಂಡಿದ್ದೀನಿ.
ಹ್ಞೂ ರೆಸಿಪಿನ ತೋರಿಸ್ತೀನಿ ಮಾತ್ರ.
ರುಬ್ಬಿಕ್ಕೊಂಡು ನಿಮ್ಗೆ ಇವಾಗ ಅವತ್ತು ತೋರಿಸಿದ್ದೇ ಬೇರೆ, ಇದೇ ಬೇರೆ, ಸೇಮ್ ಅಲ್ಲ ಬೇರೆ.
ಇದೇ ಸೇಮ್
ಅವತ್ತು ಈರುಳ್ಳಿ ಎಲ್ಲ ಹಾಕಿದ್ದೀವಿ, ಇವತ್ತು ರುಬ್ಬಿದ್ದೀವಿ, ಅವತ್ತು ಹಚ್ಚಾಕಿದ್ವಿ. ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ ಮುದೇವಿ. ಈಗ
ಗೈಸ್. ನಂಗೆ ಹಿಡ್ಕೊಂಡು ಹಿಡ್ಕೊಂಡು ನಿಜವಾಗ್ಲೂ ಕೈ ನೋವು ಬಂತು.
ಒಂದು ಚಿಟಿಕೆ ಅಷ್ಟು ಅರಿಶಿಣ ಒಂಚೂರು.
ಇದನ್ನೆಲ್ಲ ಎಣ್ಣೆ ಬಿಡೋರ್ಗು ಹುರ್ಕೊಬಿಟ್ಟು ಆಮೇಲೆ ಚಿಕನ್ ಹಾಕೊಂಬಿಟ್ಟು ತಕ್ಕಷ್ಟು ಉಪ್ಪು
ಕರೆಕ್ಟಾಗಿ ಮಾತಾಡು, ಒಳ್ಳೆ ವಿಡಿಯೋದಲ್ಲಿ ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಒಳ್ಳೆ ಹಳ್ಳಿ ಗುಗ್ಗು ಆಡ್ದಂಗೆ ಆಡ್ತೀಯ. ಚಿಕನ್ ತೊಳೆದಿಕ್ಕೊಂಡು ನೋಡಿ ಇವಾಗ ಇದೇನು ಹೇಳು, chilli chicken,
ಹ್ಞೂ
green chicken, chilli chicken. ಅವತ್ತು ಮಾಡಿದ್ದು ಚಿಕನ್ ಫ್ರೈ, ಇದು ಚಿಲ್ಲಿ ಚಿಕನ್. ಗೊತ್ತಾಯ್ತಾ ಮುದೇವಿ?
ಹ್ಞೂ
ನೋಡು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಿಂಗೆ ಹಾಕೋಣದು. ಅದಕ್ಕೆ ಇವಾಗ ಪೆಪ್ಪರ್ ಪೌಡ್ರ್ ಹಾಕೋಣದು ಸ್ವಲ್ಪ. ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಹಿಂಗೆ ತಿರಿಕೊಂಡು
ಹಿಂಗೆ ದಬಾಕೋದು
ನೋಡಿ ಆಯ್ತು. ಈಗ ಎಣ್ಣೆ ಬಿಡ್ತತೆ, ಎಣ್ಣೆ ಬಿಟ್ಟು ಆ ನೀರೆಲ್ಲ ಹಿಂಗೋವರೆಗೂ ಆಹಾ ನೋಡಿ ಎಷ್ಟು ಗಮ್ಮಂತ ಚೆನ್ನಾಗಿ ಫ್ರೈ ಆಗುತ್ತೆ. ಇದು ನಾಲ್ಕನಾ ಫ್ರೈ ಪೌಡ್ರು ಜಾಸ್ತಿ ಆಗುತ್ತೆ ಸಾಯಂಕಾಲಕ್ಕೂ ತಿನ್ನೋಕ್ಕೆ, ಇದ್ರ ಕಡಿಮೆ ಆಗ್ತದೆ.
ಬೇಡ
ಅವತ್ತು ತಂದಿದ್ದಿಲ್ವಾ ಹಿಂದಿರೋದು ಐತೆ ನೋಡು, ಹಾಕೋಣ.
ಐತಿ.
ಬಿರಿಯಾನಿ ಪೌಡ್ರ್ ಚೆನ್ನಾಗಿರಲ್ಲ ತೇಜು, ಫ್ರೈ ಪೌಡ್ರ್ ಚೆನ್ನಾಗಿರುತ್ತೆ. ಬಿರಿಯಾನಿ ಒಂಥರ ಟೇಸ್ಟ್ ಅವತ್ತು ಸುಮಾರಾಗಿ ಚೆನ್ನಾಗಿರ್ಲಿಲ್ಲ. ಚೆನ್ನಾಗಿತ್ತಾ? ನಂಗೆ ಇಷ್ಟ ಆಗಲಿಲ್ಲ ಅವತ್ತು, ಯಾಕೋ ತೇಜು ಚೆನ್ನಾಗಿರಲ್ಲ ಅನ್ಕೊಂಡಿದ್ದೀನಿ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಕಲರು, ಎಲ್ಲಿ ತೋರಿಸ್ತೀನಿ.
ನೋಡಿ ಹೆಂಗೆ ಬಂದೈತೆ. ಹಾ ಹಾ ಹಾ, ಬಿರಿಯಾನಿ ಸೂಪರು, ಸಕ್ಕತ್ತಾಯ್ತು, ಆಗೋಗೈತೆ ಅಲ್ಲಿ. ಹಾ ಹಾ, ಉದುದ್ರಾಗಿ ನೋಡಿ ಏನು ಸಕ್ಕತ್ತಾಗಿ ಬಂದೈತೆ ನೋಡ್ದಾ. ಹಾ ಹಾ, ಸಕ್ಕತ್ತಾಯ್ತು. ಈಗಲೇ ತಿನ್ನಬೇಕು ಅನ್ಸ್ತೈತೆ, ಅಷ್ಟು ಘಮ ಫ್ಲೇವರ್.
ತಿನ್ನಮ್ಮ.
ಹಾ ಹಾ ಹಾ, ಸೂಪರ್. ನೋಡಿ ಇದೆಲ್ಲ ಎಣ್ಣೆ ಬಿಟ್ಟೈತೆ. ತೇಜಿ ಬಿರಿಯಾನಿ ಮಸಾಲ ಐತಲ್ಲ, ಒಂದು ಎರಡು spoon fry ಮಸಾ ಅದೇ ಚಿಕನ್ ಮಸಾಲ ಫ್ರೈ, ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕೋಣ.
ಹೇ fry powder
ಗೊಜ್ಜು ಬೇಕಲ್ಲ ತಿನ್ನೋಕ್ಕೆ, ಬಿರಿಯಾನಿ ತಿನ್ನೋಕ್ಕೆ. ಈಗ ಈ ಸ್ಪೂನೆಲ್ಲ ತೊಳೆದು ಬಿಡೋಣ. ಇದರಲ್ಲಿ ಎಷ್ಟೊಂದು ಮಸಾಲೆ ಐತೆ, ವೇಸ್ಟ್ ಮಾಡಬಾರ್ದು. ಹಿಂಗೆ ಹಾಕೊಂಡು ಇವಾಗ ತಿರುಗ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಅದು ಚೆನ್ನಾಗೆಲ್ಲ ಹೊಂದ್ಕೊಂಡು ಚೆನ್ನಾಗಿರುತ್ತೆ. ನೋಡಿರಿ, ಇಷ್ಟು ನೀರು ಹಾಕೊಂಡ್ರೆ ಸಾಕು. ಅದೆಲ್ಲ ಹೊಂದ್ಕೊಂಡು ಬೆಂದ್ಬಿಟ್ಟು ಕರೆಕ್ಟಾಗಿ ಫ್ರೈ ತಿನ್ನೋಂಗೆ ಬಿರಿಯಾನಿಗೆ ಹಾಕೊಂಡು ತಿನ್ನೋಕೆ ಗೊಜ್ಜು ಥರ ಅದು ಆಗಿ ಬರುತ್ತೆ. ಇಷ್ಟು ನೀರು ಹಾಕೊಂಡ್ರೆ ಸಾಕು, ಒಂದು ಲೋಟದಷ್ಟು ಅಷ್ಟೇ, ರೆಡಿ ಆಯಿತು.
ರೈಸ್ ರೆಡಿ ಆಯಿತು.
ನೋಡಿ ಎಣ್ಣೆ ಹೆಂಗೆ ಬಿಟ್ಟೈತೆ,
ಇದನ್ನು ನೋಡಿ,
ಸಖತ್ತಾಗೈತೆ, ಸೂಪರಾಗಿ ಆಗೈತೆ.
ಈಗ ಇದನ್ನು ಬಾರಿಸೋ ಸಮಯ.
ನಿಮ್ಮಪ್ಪ ಈರುಳ್ಳಿ ಸೌತೆಕಾಯಿ ತಂದಿಲ್ಲ, ಈರುಳ್ಳಿ ಅಷ್ಟೇ.
ಅಪ್ಪ ಎಲ್ಲ ಇಟ್ಟು ಒಯ್ದಲ್ಲ, ಮಟನ್ ಸಾರ ಉಣ್ಕೊಬರಕ್ಕೆ.
ಸೂಪರ್ ಚೆನ್ನಾಗಿರೋ ಚಿಕನ್ ಕೊಟ್ಟಾರಲ್ವಾ, ಪೀಸ್ ಚೆನ್ನಾಗಿ ಹೊಡೆದವ್ರೆ.
ಹ್ಞೂ ಓಕೆ ಗೈಸ್, ಬನ್ನಿ ಈಗ ಊಟ ಉಣ್ಣೋಣ, ಊಟ ಮಾಡೋಣ. ಗೈಸ್ ರೆಡಿ ಆಯಿತು ಬಿರಿಯಾನಿ ಚಿಕನ್ ಫ್ರೈ ಈರುಳ್ಳಿ. ನಮ್ಮ ಅಪ್ಪ ಎಲ್ಲ ಹೋಗಿ ಬಿರಿಯಾನಿ ಅದೇ ಬರುತ್ತೆ, ಕುಷ್ಕ ಮತ್ತು ಚಿಕನ್ ಫ್ರೈ ಈರುಳ್ಳಿ. ಈರುಳ್ಳಿ ನಾನು ತಿನ್ನಲ್ಲ, ನಮ್ಮ ಅಮ್ಮ ಪ್ಲೇಟಿಗೆ ಐತೆ.
ನೋಡಿ ಗೈಸ್, ಯಾವ ಥರ ಬಂದಿದೆ.
ಈರುಳ್ಳಿ ಕಾಯಿ ಈರುಳ್ಳಿ ಕುಡಿತಾ ಏನು ಗೊತ್ತಾ, ಅವತ್ತು ಇಷ್ಟು ಬಿರಿಯಾನಿಗೆ ಮುನ್ನೂರ ಅರವತ್ತು ರೂಪಾಯಿ ಕೊಟ್ಟಿದ್ದು ಅವತ್ತು. ಇನ್ನೇನು ಎರಡು ಪೀಸ್ ಇದ್ದೋ ಇದ್ರೊಳಗೆ ಅಷ್ಟೇ. ಇಷ್ಟಕ್ಕೆ ಮುನ್ನೂರ ಅರವತ್ತು ರೂಪಾಯಿ ಕೊಟ್ಟು ಹೊಟ್ಟೆನೇ ತುಂಬಲಿಲ್ಲ ಅವತ್ತು.
ನೋಡಿ.
ಬರೀ ಖಾಲಿ ರೈಸ್ ನೋಡಿ ಎಷ್ಟು ಚೆನ್ನಾಗೈತೆ, ಎಷ್ಟು ಉಡುಡಿಯಾಗಿ ಇಷ್ಟು ಚೆನ್ನಾಗೈತೆ. ಅದಕ್ಕೆ ಮನೇಲಿ ಮಾಡ್ಕೊಂಡು ತಿನ್ನಬೇಕು, ಸೂಪರಾಗೈತೆ.
ಓಕೆ ಗೈಸ್, ತಿನ್ಬಿಟ್ಟು ಆಮೇಲಿಂದ ಸಿಗ್ತೀನಿ.
ವಾಯ್ ತಗೋ, ಫೋಟೋ ತಕ್ಕೋ ಮರೀರಿ, ನೀನು ತಕ್ಕೋ
ತಕ್ಕೊಂಡೆ ಇಟ್ಕೊಂಡು ಹ್ಞೂ ತಕ ತಕ ಈರುಳ್ಳಿ ರೈಸ್ ನಾನು ತಿನ್ನೋಕೆ ಹೋಗಲ್ಲ.
ಮಣ್ತೀನಿ. ಸೂಪರ್ ಇದೆ.
ನೀನು ತಿನ್ನು,
ಟೇಸ್ಟ್ ಹೆಂಗೈತೆ ನೋಡೋಣ.
ಬೇಗ ತಿಂದು ತಿಂದು ಹೇಳು ಬೇಗ, ನಂಗೆ ಹೊಟ್ಟೆ ತಿನ್ನೋಣ.
ಸೂಪರ್.
ಆಯ್ತಾ? ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ರೀ. ತಿಂಡಿ ತಿಂದು ಊಟ ಮಾಡಿ.